ಮೇಡಮ್, ಇನ್ನು ಸಾಕಷ್ಟು ಒಂದು ವಿಚಾರಗಳನ್ನ ತಿಳ್ಕೊಂಡ್ವಿ, ಅಂದ್ರೆ ಮಕ್ಕಳು ಹೇಗೆ ಡಿಫ್ರೆಂಟ್ ಆಗಿರ್ತಾರೆ ಅವರ ಥಿಂಕಿಂಗ್ ಸ್ಕಿಲ್ಸ್ ಅಲ್ಲಿ ಅಂತ ಹೇಳ್ಬಿಟ್ಟು. ಈ ತರ ಒಂದು ಡ್ರಾಯಿಂಗಿಗೆ ಒಂದು ಸೀಮಿತವಾಗಿರ ಇರೋದಿಲ್ಲ, ಯಾಕಂದ್ರೆ ಥಿಂಕಿಂಗ್ ಸ್ಕಿಲ್ಸ್ ಬೇರೆ ಬೇರೆ ಸಬ್ಜೆಕ್ಟಿಗೆ ಬಂದಾಗ, ಅಂದ್ರೆ ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಬೇರೆ ಸಬ್ಜೆಕ್ಟ್ಗಳಲ್ಲಿ ಈ ತರ ಥಿಂಕಿಂಗ್ ಸ್ಕಿಲ್ಸ್ ನಮಗೆ ಹೇಗೆ ಹೆಲ್ಪ್ಫುಲ್ ಆಗುತ್ತೆ, ಮಕ್ಕಳಿಗೆ ಹೇಗೆ ಹೆಲ್ಪ್ಫುಲ್ ಆಗುತ್ತೆ?
ಖಂಡಿತ ಇದು ಒಳ್ಳೆಯ ಪ್ರಶ್ನೆ, ಹಾಗೆ ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರ್ಬೇಕು.
ಹ್ಮ್
ಇಲ್ಲಿ ನಾನು ಡ್ರಾಯಿಂಗ್ ಅನ್ನ ಒಂದು ಎಕ್ಸಾಂಪಲ್ ಆಗಿ ತೋರಿಸ್ಬಿಟ್ಟು, ಯಾಕಂದ್ರೆ ನೀವು ಡ್ರಾಯಿಂಗ್ ಮಾಡ್ತಾ ಇರ್ಲಿ, ಮ್ಯಾಥಮೆಟಿಕ್ಸ್ ಮಾಡ್ತಾ ಇರ್ಲಿ, ಯಾವುದೇ ವಿಷಯ ಮಾಡಿದ್ರು ಕೂಡ ನಮ್ದು ಒಂದೇ ಬ್ರೈನ್ ವರ್ಕ್ ಆಗೋದು.
ಹ್ಮ್ ಹ್ಮ್
ಅಂದ್ರೆ ಈಗ ನಾವು ಮ್ಯಾಥಮೆಟಿಕ್ಸ್ ಅನ್ನೇ ತಗೊಂಡಾಗ ಎಷ್ಟು ಅವರು ಥಿಂಕ್ ಮಾಡದೆ ಕಲಿತಾರೆ ಅನ್ನೋದಕ್ಕೆ ನಾನೊಂದು ಸಿಂಪಲ್ ಎಕ್ಸಾಂಪಲ್ ಅನ್ನ ಕೊಡ್ತೀನಿ.
ಹ್ಮ್
ಸೊ ಈಗ ನೈನ್ ಇಂಟು ತ್ರೀ ಅನ್ನ ಕಲ್ತ್ಕೊಂಡ್ಬಿಡ್ತಾರೆ, nine into three is twenty seven ಅಂತ ಕಲಿತಾರೆ.
ಹ್ಮ್ ಹ್ಮ್
ಟೇಬಲ್ಸ್ ಅನ್ನ ಕಲಿಯುವಾಗ ಸ್ಟಾರ್ಟಿಂಗ್ ಹಾಗೇನೆ ಬೈ ಹಾರ್ಟ್ ಹೊಡ್ಬಿಟ್ಟು ಕಲಿಸ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಮಕ್ಕಳು ನನಗೆ ಹೇಳ್ತಾರೆ, ಅಂದ್ರೆ ನಮ್ಮಮ್ಮ ಸ್ನಾನ ಮಾಡಿಸುವಾಗ್ಲೂ ತಿಂಡಿ ತಿನ್ಸುವಾಗ್ಲೂ ಕೂಡ ಟೇಬಲ್ಸ್ ಅನ್ನ ಬೈ ಹಾರ್ಟ್ ಕಲಿಸ್ತಾರೆ ಅಂತ.
ಟೇಬಲ್ಸ್ ಹೇಳ್ತಾರೆ. ಹ್ಮ್
ಎಷ್ಟು ಬ್ಲೈಂಡ್ ಆಗಿರುತ್ತೆ ಅಂತ ಒಂದು ಎಕ್ಸಾಂಪಲ್, ನಾವು two into nine is eighteen ಅಂತ ಕಲ್ತ್ಬಿಡ್ತಾರೆ.
ಹ್ಮ್ ಹ್ಮ್
ಸೊ ಅದೇ ಟೈಮಲ್ಲಿ ನಾವು ಮಕ್ಕಳಿಗೆ ಥಿಂಕಿಂಗ್ ಸ್ಕಿಲ್ ಅನ್ನ ಡೆವಲಪ್ ಮಾಡಬೇಕಾದ್ರೆ ಆ ಏಯ್ಟೀನ್ ಇನ್ ಡಿಫ್ರೆಂಟ್ ವೇಸ್ ಅಲ್ಲಿ ಹೇಗೆ ಸಿಗುತ್ತೆ ಅಲ್ಲೇ ಹೇಳ್ಬಿಡ್ಬೋದು.
ಹ್ಮ್ ಹ್ಮ್ ಓಕೆ.
ಅಂದ್ರೆ ನಾವು nine into two is also eighteen, three into six is also eighteen, six into three is also eighteen.
hmm hmm ಹ್ಮ್
ನಾವಂದ್ರೆ ಮಕ್ಕಳಿಗೆ ನಿಮ್ಗೆ ಯಾವ ಟೇಬಲ್ ಗೊತ್ತು ಕೇಳಿದ್ರೆ first two three five ten ಹೇಳ್ಬಿಡ್ತಾರೆ, ಆಮೇಲೆ ನೈನ್ ಅಂತ ಹೇಳ್ತಾರೆ.
ಹಾ five ten. ಹ್ಮ್ ಹ್ಮ್
ಆದ್ರೆ ನಾವು ಆ ಟೇಬಲ್ ಅನ್ನ ಕಲಿಸುವಾಗ ಬ್ಲೈಂಡ್ ಆಗಿ ಕಲಿಸಿದಾಗ ಏನಾಗುತ್ತೆ, ನೀವು ಮಧ್ಯದಲ್ಲಿ ಕ್ವೆಶನ್ ಕೇಳಿ ಅವ್ರಿಗೆ four into what gives you twenty four, ಅಲ್ಲಿ ಅವ್ರಿಗೆ ಆನ್ಸರ್ ಮಾಡೋದಕ್ಕೆ ಬರಲ್ಲ.
ಹ್ಮ್ ಹ್ಮ್
ಅದೇ ನೀವು ಸಿಕ್ಸ್ತ್ ಸ್ಟ್ಯಾಂಡರ್ಡ್ಗೆ ಹೋದಾಗ four x is equal to twenty four, ಆ ಎಕ್ಸ್ ಅಂತ ಬಂದ್ ಕೂಡಲೇ ಎಲ್ಲ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿ ಹೋಗ್ಬಿಡುತ್ತೆ.
ಎಕ್ಸ್ ಕರೆಕ್ಟ್ ಕರೆಕ್ಟ್. ಹ್ಮ್
ಅದ್ ಏನೂ ಇಲ್ಲ, ಆಕ್ಚುಲಿ the basic table ಅಷ್ಟೇನೆ.
ಹ್ಮ್ ಹ್ಮ್
ಅದೆಲ್ಲೋ ಒಂದ್ ಕಡೆ ಆಲ್ಜಿಬ್ರಾ ಅಂತ ಬಂದ ಕೂಡಲೇ ಅವ್ರಿಗೆ ಅದು ಕಷ್ಟ ಅನ್ಸ್ ಅಂತ ಅನ್ನಿಸ್ಬಿಡುತ್ತೆ.
ಹ್ಮ್ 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 ಹ್ಮ್
ಇನ್ನು ಈ ಥಿಂಕಿಂಗ್ ಸ್ಕಿಲ್ ಎಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಹೇಳಿದ್ರೆ, ಈ ಸ್ಟೇಟ್ಮೆಂಟ್ ಪ್ರಾಬ್ಲಮ್ ಅನ್ನ ಮಾಡುವಾಗ ಅದನ್ನ ವಿಶ್ವಲೈಸ್ ಮಾಡಕ್ಕೆ ಬರ್ತಿಲ್ಲ, ಆ ಪ್ರಾಬ್ಲಮ್ ನಮಗೆ ಅರ್ಥ ಆಗಲ್ಲ.
ಹಾ ಹಾ ಕರೆಕ್ಟ್.
ಓಕೆ, ಅದೇನ್ ಹೇಳ್ತಾ ಇದ್ರೆ ನಮ್ಗೆ ಅರ್ಥನೇ ಆಗಲ್ಲ ಅಂತ ಕ್ವೆಶನ್ ಅನ್ನೇ ಅಂಡರ್ಸ್ಟ್ಯಾಂಡಿಂಗ್ ಮಾಡೋದಕ್ಕೆ ಆಗ್ತಾ ಇಲ್ಲ.
ಹ್ಮ್
ಇನ್ ಕೇಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರು ಕೂಡ ಅದನ್ನ ಅಪ್ರೋಚ್ ಮಾಡಿ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗೋದಕ್ಕೆ ಕಷ್ಟ ಆಗ್ತಾ ಇದೆ.
ಹ್ಮ್ ಹ್ಮ್
ಎಸ್ಪೆಷಲಿ ನೀವೀಗ ಫಿಸಿಕ್ಸ್ ಅಲ್ಲೇ ನಾವು ತಗೊಳ್ಳೋಣ. ಸೊ ಅವ್ರು ಏನಂದ್ರೆ ಮ್ಯಾಥಮೆಟಿಕ್ಸ್ ಕಲಿತಾರೆ, ವೆಲಾಸಿಟಿ, ಇನಿಷಿಯಲ್ ವೆಲಾಸಿಟಿ, ಫೋರ್ಸ್ ಇವನ್ನೆಲ್ಲ ಕಲಿತಾರೆ.
ಹ್ಮ್ ಹ್ಮ್ ಓಕೆ.
ಆದ್ರೆ ನಾವು ದಿನಾ ದಿನ ಲೈಫಲ್ಲಿ ಕೂಡ ಅದನ್ನೇ ಯೂಸ್ ಮಾಡ್ತಾ ಇದೀವಿ. ಈಗ ಕಾರನ್ನ ಡ್ರೈವ್ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ನಾವು ಬ್ರೇಕ್ ಹಾಕಿದಾಗ ಏನಾಗುತ್ತೆ, ಸ್ಪೀಡ್ ಕಡಿಮೆ ಆಗುತ್ತೆ, ಅದು ಆಕ್ಸಲರೇಷನ್ ಕಡಿಮೆ ಆಗೋದು.
ಹೌದು. ಹ್ಮ್ ಹ್ಮ್
ಆಕ್ಸಲ ನಾವು ಆಕ್ಸಲರೇಟರ್ ಪ್ರೆಸ್ ಮಾಡಿದಾಗ ಅದು ನಮಗೆ ಆಕ್ಸಲರೇಟ್ ಜಾಸ್ತಿ ಆಗಿ. ಅದೇ ನೀವು ಏನಾದರೂ ಅದನ್ನ ಒಂದು ಸ್ಟೇಟ್ಮೆಂಟ್ ಪ್ರಾಬ್ಲಮ್ ಅಲ್ಲಿ ಕೊಟ್ಬಿಟ್ರೆ, ಇಷ್ಟು ಫೋರ್ಟಿ ಕಿಲೋಮೀಟರ್ ಪರ್ ಅವರ್ ಕಾರಲ್ಲಿ ಹೋಗ್ತಾ ಇದೆ, ಸೊ ಒಂದು ಅಪ್ಲೈ ಮಾಡಿದಾಗ ಸ್ಪೀಡ್ ತರ್ಟಿ ರೆಡ್ಯೂಸ್ ಆಗುತ್ತೆ.
ಹ್ಮ್ ಹ್ಮ್ ಹೋಗ್ತಾ ಇದ್ದೀವಿ. ಹ್ಮ್ ಹ್ಮ್ ಹ್ಮ್
ಸೊ ಹಾಗಿದ್ರೆ ಏನು ಆಕ್ಸಲರೇಷನ್ ಅಂತ ಕೇಳಿದಾಗ ಮಕ್ಕಳಿಗೆ ಅದನ್ನ ಆನ್ಸರ್ ಮಾಡೋದು ಈ ಥರ ಡೈರೆಕ್ಟ್ ಸಿಂಪಲ್ ಮಾಡಬಹುದು, ಬಟ್ ಅದು ನ್ಯೂಮರಿಕಲ್ಸ್ ಬಂತು ಅಂದ ಕೂಡಲೇ ಮತ್ತೆ ಕಷ್ಟ ಅಂತ ಹೇಳ್ತಾರೆ. ಸೊ ಅದರಿಂದ ಸ್ಟಾರ್ಟಿಂಗಿಂದನೇ ಕೂಡ ಮಕ್ಕಳಿಗೆ ಥಿಂಕ್ ಮಾಡೋದಕ್ಕೆ ಕೊಡ್ಬೋದು.
ಓಕೆ.
ನಾವೊಂದು ನಾವು ಮುಂದಿನ ಎಪಿಸೋಡಲ್ಲಿ ಆ ವಿಷಯವನ್ನ ತಿಳಿಸೋಣ. ಅಂದ್ರೆ ಪರ್ಟಿಕ್ಯುಲರ್ ಈಗ ಮ್ಯಾಥಮ್ಯಾಟಿಕ್ಸ್ ಅಲ್ಲಿ ನಾವು ಹೇಗೆ ಥಿಂಕಿಂಗ್ ಸ್ಕಿಲ್ ಅನ್ನ ಮಕ್ಕಳಿಗೆ ಇಂಪ್ರೂವ್ ಮಾಡಬೇಕು ಅಂತ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಅದೇ ನಾವು ಕೇವಲ ಮ್ಯಾಥ್ಸ್ ಸಬ್ಜೆಕ್ಟೇ ಅಂತಲ್ಲ, ಈಗ ಸೋಷಿಯಲ್ ಸೈನ್ಸೇ ಆಗಿರ್ಬೋದು, ಇಂಗ್ಲಿಷ್ ಸಬ್ಜೆಕ್ಟ್ ಆಗಿರ್ಬೋದು, ಕನ್ನಡನೇ ಆಗಿರ್ಬೋದು, ಅವ್ರಿಗೆ ಎಸೆ ರೈಟಿಂಗ್ ಇರುತ್ತೆ, ಪ್ರಬಂಧಗಳನ್ನ ಬರೆಯೋದಕ್ಕೆ ಇರುತ್ತೆ.
ಹ್ಮ್. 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 ಹ್ಮ್ ಹ್ಮ್.
ಸೊ ಅವ್ರು ಎಷ್ಟು ಕ್ರಿಯೇಟಿವ್ ಆಗಿ ಮಾಡ್ತಾರೆ.
ಹ್ಮ್.
ಇವತ್ತಿನ ವರ್ಲ್ಡಲ್ಲಿ ಈಗ ನಾವು ತಗೊಂಡ್ರೆ ಸುಮ್ಮನೆ ಪ್ರೋಗ್ರಾಮ್ ಮಾಡೋದಕ್ಕಿಂತ ಎಷ್ಟು ಕ್ರಿಯೇಟಿವ್ ಆಗಿ ಮಾಡ್ತಾರೆ ಅಷ್ಟು ಜನ ಲೈಕ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ನಾವೇನ್ ಒಂದು ಬಟ್ಟೆಯನ್ನ ನಾವು ತಗೊಂಡ್ರೆ ಎಷ್ಟು ಕ್ರಿಯೇಟಿವ್, ಎಷ್ಟು ವೆರೈಟಿಗಳು ಬಂದಿರುತ್ತೆ.
ಹೌದು. ಹ್ಮ್. ಹ್ಮ್.
ಒಂದು ಐಸ್ ಕ್ರೀಮನ್ನು ತಗೊಂಡ್ರೆ ಎಷ್ಟು ಕ್ರಿಯೇಟಿವ್ ಆಗಿ, ಇವೆಲ್ಲ ಹೇಗೆ ಬರೋದು?
ಹ್ಮ್.
ಆ ಕ್ರಿಯೇಟಿವ್ ಥಿಂಕಿಂಗ್ ಇಂದ ಬಂದಿರುತ್ತೆ. ಸೊ ಯಾವಾಗ ಕ್ರಿಯೇಟಿವಿಟಿ ಆಗಬೇಕು ಅಂತ ಹೇಳಿದಾಗ ನೀನು ಹೀಗೆ ಥಿಂಕ್ ಮಾಡು, ನೀನು ಹೀಗೆ ಮಾಡು, ಆ ಒಂದು ಬೌಂಡ್ರಿಯನ್ನ ಮಕ್ಕಳಿಗೆ ಹಾಕದೆ ಚಿಕ್ಕದಿಂದ ಕೂಡ ಆ ಫ್ಲೋವನ್ನು ಬಿಟ್ಟಾಗ ಆ ಥಿಂಕಿಂಗ್ ಸ್ಕಿಲ್ಲನ್ನು ನಾವು ಡೆವಲಪ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. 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 ಹ್ಮ್ ಹ್ಮ್ ಹ್ಮ್. ಅಂದ್ರೆ ನೀವು ಹೇಳ್ದ ಹಾಗೆ ಚಿಕ್ಕ ಮಕ್ಳಿರ್ಬೇಕಾದ್ರೆ ಅವ್ರಿಗೆ ಆ ಕ್ರಿಯೇಟಿವ್ ಸ್ಕಿಲ್ಸ್ ಅಥವಾ ಥಿಂಕಿಂಗ್ ಸ್ಕಿಲ್ಸ್ ಇರುತ್ತೆ, ನಾವು ಅದನ್ನ ರಿಸ್ಟ್ರಿಕ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಹಾಗಿದ್ರೆ ಮಕ್ಕಳಿರ್ಬೇಕಾದ್ರೆ ಚಿಕ್ಕ ಮಕ್ಳು ಸ್ಕೂಲಿಗೆ ಹೋಗೋದಕ್ಕಿಂತ ಮುಂಚೆಯಿಂದನೇ ಮನೆಯಲ್ಲೇ ಪಾಠ ಶುರುವಾಗಿರುತ್ತೆ, ಅವಾಗ್ಲಿಂದಾನೇ ಅವರ ಮೆದುಳಿನ ಬೆಳವಣಿಗೆ ಕೂಡ ಆಗಿರುತ್ತೆ. ಅಂತ ಒಂದು ಸ್ಟೇಜ್ ಅಲ್ಲಿ ಮಕ್ಕಳ ಒಂದು ಥಿಂಕಿಂಗ್ ಸ್ಕಿಲ್ಸ್ ನ ಇಂಪ್ರೂವ್ ಮಾಡೋದು ಹೇಗಾಗಿರುತ್ತೆ?
ಈಗ ನಾವು ಹಿಂದೆ ಎಲ್ಲ ನೋಡಿದ್ರೆ ನಮಗೆ ಬೇಕಾಗ್ತಾ ಇರೋ ಆಟ ಸಾಮಾನೇನು ತಂದು ಕೊಡ್ತಾ ಇರ್ಲಿಲ್ಲ ಅಲ್ವಾ?
ಹ್ಮ್.
ನಾವೇನಾದ್ರೂ ಪೌಡರ್ ಖಾಲಿ ಆಯ್ತು ಅಂತ ಹೇಳಿದ್ರೆ ಆ ಡಬ್ಬವನ್ನ ಇಟ್ಕೊಳ್ಳೋದು, ಟೂತ್ ಪೇಸ್ಟ್ ತಗೊಂಡ್ಬಂದಿದ್ರೆ ಆ ಡಬ್ಬವನ್ನ ಇಟ್ಕೊಂಡು ಅದನ್ನೇ ಬಸ್ಸು ಅಂತ ಆಟ ಆಡೋದು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಅದೇ ಒಂದ್ಸಲ ಅದು ಬಸ್ ಆದ್ರೆ ಇನ್ನೊಂದ್ಸಲ ಅದು ಏನೋ ಆಗಿ ಯೂಸ್ ಮಾಡ್ಕೊಂಡಿರ್ತೀವಿ.
ಹ್ಮ್ ಹ್ಮ್.
ಅಂದ್ರೆ ಒಂದು ಆಬ್ಜೆಕ್ಟ್ ಅನ್ನ ಡಿಫ್ರೆಂಟ್ ವೇ ಅಲ್ಲಿ ನಾವು ಥಿಂಕ್ ಮಾಡೋದಕ್ಕೆ ಶುರು ಮಾಡಿರ್ತೀವಿ. ಬಟ್ ಈಗ ಏನಾಗಿದೆ, ಮಕ್ಕಳಿಗೆ ಟಾಯ್ಸ್ ಅಂತ ಹೇಳಿದ್ರೆ ನಾವು ಕೊಂಡ್ಕೊಂಡು ತಗೊಂಡ್ ಬಂದ್ಬಿಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಓ ಕಾರು ಅಂದ್ರೆ ಹೀಗೇನೆ ಕಾರು ಅಂದ್ರೆ ನಾವು ಮಕ್ಕಳಿಗೆ ಈಗ ನಾವೇನೋ ಒಂದು ಕೊಟ್ಟು, ನಾನು ಹೇಳಿದ್ದಲ್ಲ ಟೂತ್ ಪೇಸ್ಟ್ದು ಆ ಒಂದು ಜಸ್ಟ್ ಔಟರ್ ಕವರ್ ಅನ್ನ ತಗೊಂಡು ಅದನ್ನ ಒಂದು ಕಾರಾಗಿ ಕೂಡ ಅದಕ್ಕೆ ಎರಡು ಚಕ್ರಗಳನ್ನ ಫಿಕ್ಸ್ ಮಾಡ್ಕೊಂಡು ಹೇಗೋ ಮಾಡಿ ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್.
ಅದನ್ನ ಯಾವ್ದನ್ನ ನಾವು ಈಗ ಮಾಡ್ತಾ ಇಲ್ಲ.
ಹ್ಮ್.
ಸೊ ಎಲ್ಲ ಎಲ್ಲವನ್ನ ಕೂಡ ನಾವು ತಂದ್ಕೊಡ್ತಾ ಇದೀವಿ.
ಹ್ಮ್ ಹ್ಮ್.
ಇನ್ನೊಂದು ಏನು ಅಂತ ಹೇಳಿದ್ರೆ ಮಕ್ಕಳು ಎಲ್ಲವನ್ನ ಕೂಡ ತ್ರೀ ಡೈಮೆನ್ಷನ್ ವಿಡಿಯೋಗಳನ್ನ ನೋಡಿ ಕಲಿಯೋದ್ರಿಂದ ಸ್ವಂತವಾಗಿ ಯೋಚನೆ ಮಾಡ್ತಾ ಇಲ್ಲ.
ಹ್ಮ್.
ನಾವು ಕಳೆದ ಎಪಿಸೋಡಲ್ಲೂ ಅದನ್ನ ಫೋಕಸ್ ಮಾಡಿದ್ವಿ.
ಹ್ಮ್ ಹ್ಮ್.
ಅಂದ್ರೆ ಈಗ ನಾವು ಒಂದು ಕಾಡು, ಒಂದು ಹಳ್ಳಿ ಅಂತ ಹೇಳಿದಾಗ ಆ ಚಿತ್ರಣ ಅವರ ಕಣ್ಮುಂದೆ ಬರಬೇಕು. ಆದ್ರೆ ನಾವು ವಿಡಿಯೋವನ್ನ ತೋರಿಸಿದಾಗ ಏನಾಗುತ್ತೆ, ಅಲ್ಲೇ ಅದು ರಿಸ್ಟ್ರಿಕ್ಟ್ ಆಗೋಗ್ಬಿಡುತ್ತೆ, ತೋರಿಸ್ಬಿಡ್ತಾರೆ ಅದು ಹೀಗೇನೆ ಅಂತ.
ಕರೆಕ್ಟ್.
ಈಗ ನಾವು ಒಂದು ಮಾವಿನ ಹಣ್ಣು ಅಂತ ಹೇಳಿದಾಗ ಆ ಮಾವಿನ ಹಣ್ಣಿನ ಕಲರ್ ನಾವು ಬಿಡಿಸಿ ಅಂತ ಹೇಳಿದ್ರೆ ಒಂದ್ ಸ್ವಲ್ಪ ಎಲ್ಲೋ ಹಾಕಿ ಬಿಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಸ್ವಲ್ಪ ಮಕ್ಕಳು ಚೆನ್ನಾಗಿ ಗೊತ್ತಿದ್ರೆ ಸ್ವಲ್ಪ ಕೆಳಗೆ ಒಂದಿಷ್ಟು ರೆಡ್ ಹಾಕಿ ಕಲರ್ಸ್ ಅನ್ನ, ಅಂದ್ರೆ ಎಲ್ಲ.
ಹ್ಮ್. Correct, correct.
ಬಟ್ ನಾವು ರೀ ನಿಯರ್ ಆಗಿ ನೋಡಿದಾಗ ಡಿಫ್ರೆಂಟ್ ಕಲರ್ಸ್, ನಾವು ಗ್ರೀನ್ ಕಲರ್ ಮ್ಯಾಂಗೋ ಹಣ್ಣಾಗಿರೋದು ಗ್ರೀನ್ ಕಲರೇ ಇರುವಂತಹದ್ದು ಇದೆ.
ಹ್ಮ್. ಹ್ಮ್ ಹ್ಮ್.
ಅಂದ್ರೆ ನಾವೆಲ್ಲವನ್ನ ತುಂಬಾ ರೆಸ್ಟ್ರಿಕ್ಟ್ ಮಾಡದಿದ್ರೆ ಅದನ್ನ ಖಂಡಿತ ಡೆವಲಪ್ ಮಾಡೋದಕ್ಕೆ ಆಗತ್ತೆ ಅಂತ ಅನ್ಸುತ್ತೆ.
ಹ್ಮ್. ಅಂದ್ರೆ ಆ, ಇದು ಈ ಪರ್ಟಿಕ್ಯುಲರ್ ಆಗಿ ಈ ರೀತಿ ಸಬ್ಜೆಕ್ಟ್ ಅಲ್ಲಿ ನಾವು ತಗೊಂಡಾಗ ಹೌದು, ನಾವು ಮಕ್ಕಳಿಗೆ ಈ ರೀತಿಯಾದಂಥ ಒಂದು ಬೆಳವಣಿಗೆಗೆ ನಾವು ಅದೇ ರೀತಿಯಾದಂಥ ಪರಿಸರವನ್ನ ಒದಗಿಸ್ಕೊಡ್ಬೇಕು. ಇನ್ನು ಆ, ಬೇರೆ ಬೇರೆ ಸಬ್ಜೆಕ್ಟ್ಸ್ಗಳಿಗೆ ಬಂದಾಗ ಕ್ವಶನ್ ಅಂಡ್ ಆನ್ಸರ್ಸ್ ಬರೆಯೋದಿರುತ್ತೆ. ಆ ಮಕ್ಳಿಗೆ ಏನ್ ಮಾಡ್ತಾರೆ, ಸ್ಕೂಲಲ್ಲಿ ಟೀಚರ್ಸು ಆನ್ಸರ್ಸ್ ಬರ್ಕೊಟ್ಟಿರ್ತಾರೆ, ಇದೇ ತರ ಆನ್ಸರ್ ಬರಿಬೇಕು ಅಂತ.
ಹಾ,
ಕೆಲವೊಬ್ರು ಮಕ್ಕಳಿಗೆ ಇನ್ನೂ ಕ್ರಿಯೇಟಿವ್ ಸ್ಕಿಲ್ಸ್ ಚೆನ್ನಾಗಿರುತ್ತೆ, ಅಂದ್ರೆ ಬೇರೆ ವರ್ಡ್ಸ್ಗಳನ್ನ ಯೂಸ್ ಮಾಡ್ಬೋದು, ವೊಕ್ಯಾಬುಲರಿ ಇನ್ನೂ ಚೆನ್ನಾಗಿರುತ್ತೆ. ಅಂತ ಟೈಮಲ್ಲಿ ಸ್ಕೂಲ್ ರೆಸ್ಟ್ರಿಕ್ಟ್ ಮಾಡೋದು ಅಥವಾ ಪೋಷಕರು ರೆಸ್ಟ್ರಿಕ್ಟ್ ಮಾಡೋದು ಅವರಿಗೆ ತುಂಬಾ ಅಡ್ಡಿಪಡಿಸ್ದಂಗೆ ಆಗುತ್ತೆ. ಇದ್ರ ಬಗ್ಗೆ ತಾವೇನ್ ಹೇ- ಹೇಳೋದಕ್ಕೆ ಇಷ್ಟಪಡ್ತೀರಾ?
ಖಂಡಿತ. ಎಷ್ಟೋ ಮಕ್ಕಳು ಈಗ ಸಬ್ಜೆಕ್ಟನ್ನು ಸೈನ್ಸ್ ಎಲ್ಲ ತಗೊಂಡಾಗ ತುಂಬ ಕಾನ್ಸೆಪ್ಚುವಲಿ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಇನ್ನೂ ಎಲಾಬ್ರೇಟ್ ಮಾಡೋ ಕೆಪಾಸಿಟಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ಹೇಳಿದಾಗ ಇಂಗ್ಲೀಷಲ್ಲಿ ಕೆಲವು ವರ್ಡ್ಗಳನ್ನು ಅವ್ರಿಗೆ ವೊಕ್ಯಾಬುಲರಿ ಚೆನ್ನಾಗಿ ಯೂಸ್ ಮಾಡೋ ಕೆಪಾಸಿಟಿ ಇದ್ದಾಗ ಇಲ್ಲಿ ಏನು ಮಾಡ್ತಾರೆ, ಎಸ್ಪೆಷಲಿ ಬೋರ್ಡ್ ಎಕ್ಸಾಮ್ ಎಲ್ಲ ಬಂದ ಕೂಡಲೇ ಬೋರ್ಡ್ ಎಕ್ಸಾಮಲ್ಲಿ ಇದೇ ಪ್ಯಾಟರ್ನ್ ಇರುತ್ತೆ, ಹಿಂಗೆ ಆನ್ಸರ್ ಮಾಡು ಅಂತ ಹೇಳಿದಾಗ ಆ ಮಕ್ಕಳಿಗೆ ನಿಜವಾಗಿಯೂ ತುಂಬ ಇರಿಟೇಟ್ ಆಗುತ್ತೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಸೊ ಅವ್ರಿಗೆ ನೀವು ಒಂದು ಕಾನ್ ತುಂಬ ಸಬ್ಜೆಕ್ಟನ್ನು ಅರ್ಥ ಮಾಡ್ಕೊಳ್ಳೋಕೆ ಹೇಳಿ.
ಹ್ಮ್ ಹ್ಮ್ ಹ್ಮ್
ಕೆಲವು ಮಕ್ಕಳನ್ನ ನಾನು ನೋಡಿದ್ರೆ ಈ ಪರ್ಸ್ನಲಿ ನನಗೆ ಸಹ ಹಾಗೆ ಅನ್ನಿಸ್ತಿತ್ತು.
ಹ್ಮ್ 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 ಹ್ಮ್
ಈಗ ಡೆಫಿನೇಷನ್ಸ್ ಆ್ಯಸ್ it is ಹಾಗೆ ಬರೆದ್ರೆ ಮಾತ್ರ ಮಾರ್ಕ್ಸ್ ಕೊಡೋದು, ಇಲ್ಲಾಂದರೆ ಮಾರ್ಕ್ಸ್ ಕೊಡೋದಿಲ್ಲ.
ಹ್ಮ್ ಹೌದು. ಹ್ಮ್ ಹ್ಮ್
ಬಟ್ ಈಗ ಏನಾಗಿದೆ ಅಂದರೆ ಕ್ವಶನ್ ಪೇಪರ್ ಡಿಸೈನ್ ಮಾಡುವವರು ಕೂಡ ಬರೀ ಆ್ಯಸ್ it is answer ಮಾಡೋದಕ್ಕಿಂತ ಸ್ವಲ್ಪ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡೋದು, ಕ್ವೆಶನ್ಸ್ಗಳನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಹಾ.
ಅಥವಾ ಸೈನ್ಸನ್ನು ತಗೊಂಡ್ರೆ ರೀಸನಿಂಗ್ ಕ್ವೆಶನ್ಸ್ಗಳನ್ನು ಕೂಡ ಆ್ಯಡ್ ಮಾಡ್ತಾ ಇರೋದ್ರಿಂದ ಓಕೆ.
ಹ್ಮ್ ಹ್ಮ್
ಇಲ್ಲದಿದ್ರೆ ಮೊದಲು ಹೇಗಾಗ್ತಾ ಇತ್ತು ಅಂತ ಹೇಳಿದ್ರೆ, ಒಂದು ಟೆಕ್ಸ್ಟ್ ಬುಕ್ಕನ್ನು ಸುಮ್ಮನೆ ಬೈ ಹಾರ್ಟ್ ಹೊಡ್ಕೊಂಡು ಅರ್ಥ ಮಾಡ್ಕೊಳ್ಳೋದೇ ಇದ್ದವರು ಕೂಡ ಪರೀಕ್ಷೆಯಲ್ಲಿ ನೂರಕ್ಕೆ ನೂರು ತೆಗಿಬೋದು, ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಂಡವರು ಕೂಡ ನೂರಕ್ಕೆ ನೂರು ತೆಗಿಬೋದು.
ಹ್ಮ್ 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 ಹ್ಮ್
ಅವರಲ್ಲಿ ಡಿಫ್ರೆನ್ಸ್ ಏನಾಗುತ್ತೆ?
ಹ್ಮ್
ಅದೇ ನೀವು ನೋಡಿದ್ರೆ ಮಕ್ಕಳ ಮಾರ್ಕ್ಸ್ ಎಲ್ಲ ಟೆಂತಲ್ಲಿ ತುಂಬ ಚೆನ್ನಾಗಿರುತ್ತೆ, ninety eight percent ninety nine percent ಅಂತ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಆದರೆ ಪಿ ಯು ಸಿಗೆ ಬಂದಾಗ ತುಂಬ ಮಕ್ಕಳ ಮಾರ್ಕ್ಸ್ ತುಂಬ ಕಡಿಮೆ ಆಗುತ್ತೆ. ಅವರ ಪರ್ಫಾರ್ಮೆನ್ಸನ್ನು ನೀವು I I T ಎಕ್ಸಾಮಲ್ಲಿ ನೋಡಿ ಅಥವಾ ಸಿ ಇ ಟಿಯಲ್ಲಿ ನೋಡಿ, ನೈಂಟಿ ಫೈವ್ ಪರ್ಸೆಂಟೇಜ್ ತೆಗೆದಿದ್ರು ಅಷ್ಟೇ ಚೆನ್ನಾಗಿರುವ ಪರ್ಫಾರ್ಮೆನ್ಸ್ ಅನ್ನೋದು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಮಕ್ಕಳಿಗೆ ಬರೋದಿಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್
ಯಾಕಾಗಿರುತ್ತೆ? ಅಲ್ಲಿ ಕೇಳ್ತಾ ಇರುವ ಕ್ವೆಶನ್ ಎಲ್ಲವೂ ಕೂಡ ಥಿಂಕಿಂಗ್ ಬೇಸ್ಡ್ ಆಗಿರುತ್ತೆ, ಯಾವುದು ಡೈರೆಕ್ಟ್ ಕ್ವೆಶನ್ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಮಕ್ಕಳು ಅದೇ ಥರ ಹಾಂ ಫೈವ್ ಮಾರ್ಕ್ಸ್ಗೆ ಇಷ್ಟು ಆನ್ಸರು, ತ್ರೀ ಮಾರ್ಕ್ಸ್ಗೆ ಇಷ್ಟು ಆನ್ಸರು, ಇದೇ ಥರ ಕಲ್ತಿರೋದ್ರಿಂದ ಆ ಸ್ಕಿಲ್ ಡೆವಲಪ್ ಮಾಡೋದ್ರಿಂದ ಮುಂದೆ ಕಷ್ಟಪಡ್ತಾರೆ.
ಹ್ಮ್ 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 ಹ್ಮ್
ಆದ್ರಿಂದ ನೀವು I I ಟಿದು ರ್ಯಾಂಕಿಂಗ್ ಎಲ್ಲ ತಗೊಂಡ್ರೆ ಎಷ್ಟು ಕಡಿಮೆ ನಮ್ಮ ವಿದ್ಯಾರ್ಥಿಗಳಿಗೆ ರ್ಯಾಂಕ್ ಬರುತ್ತೆ, ಅಥವಾ ಬೇರೆ ನೀವು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮನ್ನು ತಗೊಂಡ್ರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಆದ್ರಿಂದ ಆ ಥಿಂಕಿಂಗ್ ಸ್ಕಿಲ್ ಮೊದಲೇ ನಾವು ಡೆವಲಪ್ ಮಾಡ್ಕೊಂಡಿದ್ರೆ ಅಲ್ಲಿ ಹೋಗುವಾಗ ಅವ್ರ ಕಂಟೆಂಟ್ ಮೇಲೆ ಫೋಕಸ್ ಮಾಡಿದ್ರೆ ಸಾಕು, ಆ ಥಿಂಕಿಂಗ್ ಬ್ರೈನ್ ಆಲ್ರೆಡಿ ಡೆವಲಪ್ ಆಗಿರುತ್ತೆ.
ಹ್ಮ್ ಹ್ಮ್ ಅಂದ್ರೆ ನೀವು ಕಳೆದ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ರಿ, ಮಕ್ಕಳ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡು ಒಂದು ವಿಷಯವನ್ನ ಬರೆಯೋದು ಅಥವಾ ತಿಳಿಸೋದು ತುಂಬಾ ಇಂಪಾರ್ಟೆಂಟ್ ಅಂತ. ಈ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳೋದು ಹಾಗೆ ಥಿಂಕಿಂಗ್ ಸ್ಕಿಲ್ಸ್ ಇದೆರಡು ಡಿಫ್ರೆಂಟ್ ಆಗಿರುತ್ತಾ ಅಥವಾ ಆ, ಬೇ ಒಂದೇ ಆಗಿರುತ್ತಾ?
ಈಗ ನನಗೆ ಒಂದು ವಿಷಯ ಅರ್ಥ ಆಯಿತು ಅಂದರೆ ಅದರ ಬಗ್ಗೆ ನಾವು ಡಿಫ್ರೆಂಟ್ ಆಗಿ, ಈಗ ನಾನು ನಿಮಗೆ ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡಬೇಕು ಅಂದರೆ ಚಾಕ್ ಪೀಸ್ ಅಂತ ಹೇಳ್ತೀನಿ.
ಹ್ಮ್ ಹ್ಮ್
ಚಾಕ್ ಪೀಸ್ ಅಂದರೆ ನಿಮ್ಗೆ ಏನು ಅಂತ ಗೊತ್ತಿರಬೇಕು.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ನಾನು ಅದನ್ನು ಹೇಗೆ ಕ್ರಿಯೇಟಿವ್ ಆಗಿ ಯೂಸ್ ಮಾಡ್ಬೋದು ಅಂದರೆ ನೀವು ತುಂಬ ಥರ ಹೇಳ್ತಾ ಹೋಗಬಹುದು.
ಹ್ಮ್ ಹ್ಮ್ ಹ್ಮ್
ಆದರೆ ನಿಮಗೆ ಚಾಕ್ ಪೀಸ್ ಅನ್ನೋದೇ ಗೊತ್ತಿಲ್ಲ ಅಂತ ಅಂದಾಗ ಅವ್ರಿಗೆ ಯೋಚನೆ ಮಾಡೋದಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಈಗ ನಾವು ಅಡುಗೆ ಮಾಡೋವಾಗ ಮಿನಿಮಮ್ ನಮಗೆ ಒಂದು ಸಾಂಬಾರ್ಗೆ ಏನೇನು ಐಟಮ್ ಹಾಕ್ತೀವಿ ಅನ್ನೋದು ಗೊತ್ತಿರುತ್ತೆ.
ಹ್ಮ್ ಓಕೆ.
ಆಮೇಲೆ ಏನಾದರೂ ನಾವು ಬೇರೆ ಓಕೆ ಕಾರ್ಯಕ್ರಮಗಳನ್ನು ನೋಡಿ ನಾವು ಏನಾದರೂ ಅಡುಗೆಯಲ್ಲಿ ಸ್ಪೆಷಲ್ ಮಾಡಬೇಕು ಅಂದರೆ ಯಾವುದೋ ಒಂದು ಐಟಮ್ ಚೇಂಜ್ ಮಾಡೋದು, ಅಥವಾ ನಾವೇ ಎಕ್ಸ್ಪೆರಿಮೆಂಟ್ ಮಾಡ್ಬೋದು, ಇವತ್ತು ಈ ಐಟಮ್ ಹಾಕಿದರೆ ಹೇಗೆ ಕಾಣ್ಬೋದು.
ಹ್ಮ್ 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 ಹ್ಮ್
ನಿಮಗೆ ಬೇಸಿಕ್ ಗೊತ್ತಿರಬೇಕು, ಇಲ್ಲದಿದ್ದರೆ ನಮಗೆ ಬೇಸಿಕ್ಕೇ ಗೊತ್ತಿಲ್ಲ ಅಂದಾಗ ಕಷ್ಟ ಆಗುತ್ತೆ. ಅದನ್ನು ಕಾನ್ಸೆಪ್ಟ್ಸ್ಗಳು ಚೆನ್ನಾಗೇ ಗೊತ್ತಿದ್ದಾಗ ಅವ್ರಿಗೆ ಥಿಂಕ್ ಮಾಡೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್ ಅಂದ್ರೆ ನೀವು ಹೇಳ್ದಾಗೆ ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಮಕ್ಕಳು ನೈಂಟಿ ಪರ್ಸೆಂಟ್ ಅಥವಾ ತುಂಬಾ ಉತ್ತಮ ಅಂಕ ತೆಗ್ದಿರ್ಬೋದು. ಪಿ ಯು ಸಿಗೆ ಬರ್ತಿದ್ದ ಹಾಗೆ ಅಥವಾ I I T exam, competitive exams ಬರ್ತಿದ್ದ ಹಾಗೆ ಡೌನ್ ಆಗ್ತಾರೆ ಅಂತ. ಅಂದ್ರೆ ಪಿ ಯು ಸಿಗೆ ಬರ್ತಿದ್ದ ಹಾಗೆ ಅದ್ರ ಕ್ವಶನ್ ಮಾಡೋ ರೀತಿ ಅಥವಾ ನಮ್ಮಿಂದ ಸ್ಟೂಡೆಂಟ್ಸ್ ಇಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ ನಮಗೆ ವ್ಯಾಲ್ಯೂಯೇಷನ್ ಮಾಡೋರು ಅದು ಡಿಫ್ರೆಂಟ್ ಆಗಿರುತ್ತಾ?
ಹಾ, ಡಿಫ್ರೆಂಟ್ ಅಂತ ಹೇಳಿದ್ರೆ ಈಗ ನಾವು ಸ್ಟೇಟ್ ಬೋರ್ಡಲ್ಲಿ ಸ್ವಲ್ಪ ಡೈರೆಕ್ಟ್ ಕ್ವೆಶನ್ಸ್ಗಳೇ ಇರುತ್ತೆ. C B S C board ಆದರೆ ಸ್ವಲ್ಪ ಟ್ವಿಸ್ಟ್ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್
ಕೇಳೋದು ನಾನು ಹೇಳದ್ನಲ್ಲ, ಸಿಂಪಲ್ ಎಕ್ಸಾಂಪಲ್, ಈಗ ನಾವು twelve plus three is equal to fifteen ಹಾಗೆ ಕಲ್ತಿರ್ತಾರೆ. So twelve plus what gives you fifteen ಅಂದಾಗ ಮಕ್ಕಳಿಗೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ನಾನೊಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತಾ ಇರೋದು.
ಹ್ಮ್ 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 ಹ್ಮ್
ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಪ್ರ ಯಾವುದೇ ಕ್ವೆಶನ್ಸ್ಗಳು ಡೈರೆಕ್ಟ್ ಆಗಿ ಇರೋದಿಲ್ಲ. ಸೊ ಇಂಡೈರೆಕ್ಟ್ ಆಗಿ ಅವರು ಟ್ವಿಸ್ಟ್ ಮಾಡಿರೋದ್ರ ಮಕ್ಕಳು ನನಗೆ ಟ್ವಿಸ್ಟ್ ಆಯಿತು, ಅರ್ಥನೇ ಆಗಲ್ಲ.
ಹ್ಮ್ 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 ಹ್ಮ್
ಈ ಸಲ ಕೂಡ ಬೋರ್ಡ್ ಎಕ್ಸಾಮ್ ಆದಾಗ ಎಷ್ಟೋ ಮಕ್ಕಳು ನನಗೇನು ಮಾಡ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳ್ಬಿಟ್ರು, ಏನೋ ಔಟ್ ಆಫ್ the syllabus.
ಹ್ಮ್ ಹ್ಮ್
ಅದು ಆ್ಯಕ್ಚುಲಿ ಸಿಲೆಬಸ್ ಇರುವ ಕಾನ್ಸೆಪ್ಟ್ಸ್ಗಳೇ, ಆದರೆ ಅದನ್ನ ಆ ರೀತಿ ಅವ್ರು ಕಲಿದೇ ಇರೋದ್ರಿಂದ ಅವರಿಗೆ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಖಂಡಿತ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದುವ ಅಪ್ರೋಚೇ ಬೇರೆ ಆಗಿರುತ್ತೆ. ಅಲ್ಲಿ ನೀವು ಕಾನ್ಸೆಪ್ಟ್ ಅರ್ಥ ಮಾಡಿಕೊಂಡು ಥಿಂಕ್ ಮಾಡಿ ಆ ರೀಸನಿಂಗ್ ಸ್ಕಿಲ್ಗಳನ್ನು ಡೆವಲಪ್ ಮಾಡಲೇಬೇಕಾಗುತ್ತೆ.
ಓಕೆ.
ಸೊ ಅದರಿಂದ ಅದೆಲ್ಲವನ್ನ ಮಾಡಬೇಕು ಅಂತ ಹೇಳಿದ್ರೆ ಚಿಕ್ಕ ಏಜಲ್ಲಿ ಮಾಡಬೇಕಾಗಿರುತ್ತೆ.
ಹಾ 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 ಅಂದ್ರೆ ನೀವು ಹೇಳ್ದಾಗೆ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ, ಹಾಗೆ ಆ ಸ್ಕಿಲ್ಗಳನ್ನ ಡೆವಲಪ್ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ.
ಅದೆಲ್ಲದರ ಜೊತೆಗೆ ಪ್ರೆಷರ್ ಅಂತೂ ಹಾಕ್ಬಾರ್ದು.
ಹಾ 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 ಓಕೆ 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 ಮ್ಯಾಮ್, ಸಾಕಷ್ಟು ಮಾಹಿತಿ ತಿಳಿಸ್ಕೊಟ್ಟಿದ್ದೀರಾ.
ನ್ಯಾಚುರಲ್ ವೇಯಲ್ಲಿ ಮಕ್ಕಳು ಕಲ್ತ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
ಅಂದ್ರೆ ಮಕ್ಕಳ ಒಂದು ಥಿಂಕಿಂಗ್ ಸ್ಕಿಲ್ಸ್ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಒಂದು ಅವರ ಶೈಕ್ಷಣಿಕ ಅಥವಾ ಜೀವನದಲ್ಲಾಗಿರ್ಬೋದು, ಸಾಮಾಜಿಕ ಜೀವನದಲ್ಲಿ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದ, ನಮಸ್ತೆ.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಮಕ್ಕಳ ಒಂದು ಕ್ರಿಯೇಟಿವ್ ಥಿಂಕಿಂಗ್ ಸ್ಕಿಲ್ಸ್ ಹೇಗಿರಬೇಕು, ಅದನ್ನ ಹೇಗೆ ಇಂಪ್ರೂವ್ ಮಾಡಬೇಕು ಅನ್ನೋದನ್ನ ತಿಳ್ಕೊಂಡಿದ್ದೀವಿ. ಅಂದ್ರೆ ಪ್ರತಿ ಮಕ್ಕಳಲ್ಲೂ ಥಿಂಕಿಂಗ್ ಸ್ಕಿಲ್ ತುಂಬಾನೇ ವಿಶೇಷವಾಗಿರುತ್ತೆ. ಅದೇ ರೀ ಅದೇ ರೀತಿಯಾದಂಥ ಒಂದು ಎನ್ವಿರಾನ್ಮೆಂಟ್ನ ಕ್ರಿಯೇಟ್ ಮಾಡೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಆಗ ಮಕ್ಕಳು the best ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.